ಕವನದ ಶೀರ್ಷಿಕೆ ರೈತ. ರೈತ ರೈತ ರೈತ, ಜಗದಲ್ಲಿ ಅವನೇ ಶ್ರೇಷ್ಠಂತ, ಹಿಂದಕ್ಕೆ ಇತ್ತು ಈ ಮಾತ, ಇದನ್ನ ಕೇಳುತ್ತ ರೈತ ಹಲ್ಲು ಕಿಸ್ತ. ರೈತ ರೈತ ರೈತ, ಜಗದಲ್ಲಿ ಅವನೇ ಶ್ರೇಷ್ಠಂತ, ಹಿಂದಕ್ಕೆ ಇತ್ತು ಈ ಮಾತ, ಇದನ್ನ ಕೇಳುತ್ತ ರೈತ ಹಲ್ಲು ಕಿಸ್ತ. ಆಧುನಿಕ ವ್ಯವಸಾಯ ಪದ್ಧತಿ ರೈತನಿಗೆ ನುಂಗಾಕ ಬಂದೈತಿ, ಇದರ ಗುಟ್ಟೇನೋ ಆತನಿಗೆ ತಿಳಿದೈತಿ. ನಿರ್ವಾಹವಿಲ್ಲದೆ ರೈತನ ಜೀವನ ಸುಮ್ಮನೆ ಸಾಗೈತಿ. ರಸಗೊಬ್ಬರ ಕ್ರಿಮಿನಾಶಕ ಅಂತ ರೈತನಿಗೆ ಯಾಕ ತಿಳಿತ, ಕಳಪೆಯದನ್ನು ಹೊಲಕ್ಕೆ ಹಾಕುತ್ತ ಫಸಲು ಬೆಳೆಯದೆ ಸೋತ. ಮಳೆಯಾದರೂ ರೈತ ಹಲ್ಲು ಕಿಸ್ತ, ಬರ ಬಿದ್ದರೂ ಆತ ಆದ ಸುಸ್ತ, ಬೆಳ್ಳಗಿದ್ದದ್ದೆಲ್ಲ ಹಾಲಂತ ತಿಳಿದು ಮೋಸದ ಬಲೆಗೆ ಸಿಕ್ಕು ಬಿದ್ದ. ದೇಶದ ಅಭಿವೃದ್ಧಿ ರೈತನಿಂದಲೇ, ಕೈಗಾರಿಕಾಭಿವೃದ್ಧಿ ಆತನಿಂದಲೇ. ಕಳಪೆಯದನ್ನು ಉದ್ಯಮಿ ತಯಾರಿಸಿದ, ದೇಶದ ಅಭಿವೃದ್ಧಿ ಯಾರಿಗೆ ಬೇಕೆಂದ. ಭಾರತ ಮಾತೆಯ ಶ್ರೇಷ್ಠ ಪುತ್ರರಲ್ಲಿ ಅವನೇ ನಮ್ಮ ಜಗದಾತ ರೈತ. ಅವನಿಗೆ ಮೋಸ ಮಾಡಿದಾತ ತಾಯ್ನಾಡಿಗೆ ದ್ರೋಹ ಬಗೆದಂಗಂತ.